Hi friends, welcome to my channel Uttara Karnataka recipe. ನೋಡಾಕತ್ತಂತ ಎಲ್ಲ ನನ್ನ ಅಕ್ಕ ತಂಗಿಯರು, ನಿಮ್ಮ ಮನೆ ಮಗಳಾದ ಲಕ್ಷ್ಮಿ ಆರ್ ಮಾಡುವ ನಮಸ್ಕಾರಗಳು ಫ್ರೆಂಡ್ಸ್. ಇವತ್ತಿನ ರೆಸಿಪಿ ಏನು ತೊಗೊಂಬಂದಿನಿ ಅಂದ್ರೆ, ನಾನು ಒಂದು ಡಿಫ್ರೆಂಟ್ ಮಸಾಲ ಚಿತ್ರಾನ್ನ ಹೇಳ್ಕೊಡ್ತೀನಿ, ನೋಡ್ಕೊಂಬನ್ನಿ. ಆಗಿರುವಂಥ ಇಂಗ್ರೀಡಿಯೆಂಟ್ಸ್ ನೋಡ್ರಿ. ಒಂದನೇದಾಗಿ ಉದೂರಾಗಿ ಅನ್ನ ಮಾಡಿ ಇಟ್ಕೊಂಡಿನಿ. ಆಮೇಲೆ ಸಾಸಿವೆ, 2 ಸ್ಪೂನ್ ಸಾಸಿವೆ, ಜೀರಿಗೆ, ಬೆಲ್ಲ, ಈರುಳ್ಳಿ, ಇದು ಈರುಳ್ಳಿ ಅಲ್ರಿ, ಶೇಂಗಾ, ಅಚ್ಕಾರದ ಪೌಡರ್, ಹಸಿ ಕೊಬ್ಬರಿ ತುರಿದು ಇಟ್ಕೊಂಡಿನಿ. ಆಮೇಲೆ ಕೊತ್ತಂಬರಿ, ಒಂದು 3 ಮೆಣಸಿಕಾಯಿ, ಒಂದೆರಡು ರೆಡ್ ಮೆಣಸಿಕಾಯಿ, ಕೊತ್ತಂಬರಿ, ಕರಿಬೇವು, ಹಿಂಗು, ರುಚಿಗೆ ತಕ್ಕಷ್ಟು ಉಪ್ಪು, ಹುಣಸೆ ಹಣ್ಣು ಇಷ್ಟು ತೊಗೊಂಡು ನೋಡ್ರಿ. ಈಗ ನಾವು ಮಸಾಲೆ ರುಬ್ಕೋಣ. ಮಸಾಲೆ ರುಬ್ಕೊಳಕ್ಕೆ ಏನೇನು ಹಾಕೋತೀನಿ ಅಂದ್ರೆ, ತುರಿದಿಟ್ಟಿರುವಂಥ ಕೊಬ್ಬರಿ, ತುರಿದಿರುವಂಥ ಕೊಬ್ಬರಿ. ನಾನು ಅನ್ನ ನೋಡಿಬಿಟ್ಟು ಅನ್ನನ ಎಷ್ಟು ತೊಗೊಂಡಿನಿ ಅಂದ್ರೆ ಅಷ್ಟು ಕೊಬ್ಬರಿ ತೊಗೊಂಡಿನಿ ರೀ. ನೀವು ಅನ್ನ ಎಷ್ಟು ತೊಗೊಂಡಿರ್ತೀರ ಅಷ್ಟು ಕೊಬ್ಬರಿ ತೊಗೊರಿ. ನಾವು ಒಂದು ಹೋಳು ಕೊಬ್ಬರಿ ತೊಗೊಂಡಿನಿ. ಇದಕ್ಕೆ ನಾವು ಏನು ಹಾಕ್ಬೇಕಂದ್ರೆ ಸಾಸ್ವೆ ಹಾಕ್ಬೇಕ್ರಿ. ಈಗ ಸಾಸ್ವೆ, ಹಸಿ ಸಾಸ್ವೆ, ಹುರಿಯೋದಿಲ್ಲ, ಎಣ್ಣೆಯಲ್ಲಿ ಫ್ರೈ ಮಾಡ್ಲಾರು ಸಾಸ್ವೆ 1 ಸ್ಪೂನ್ ಇಷ್ಟು. ಇದಕ್ಕೆ ಎಷ್ಟು ಬೇಕು ಅಷ್ಟು ಸಾಸ್ವೆ. ಆಮೇಲೆ ಜೀರಿಗೆ, ಇದಕ್ಕೆ 1 ಸ್ಪೂನ್ ಜೀರಿಗೆ ನೋಡ್ರಿ, 1 ಸ್ಪೂನ್ ಜೀರಿಗೆ. ಈಗ ನೋಡ್ರಿ, ನಾವು ಇದಕ್ಕೆ ಬೇಕಾಗುವಷ್ಟೇ ಖಾರ ಹಾಕೋಣ. ಖಾರ ಅಂದರೆ ಹಸಿ ಮೆಣಸಿಕಾಯಿ 2ರಿಂದ 3 ಹಾಕ್ತೀನಿ, ಖಾರ ಆಗ್ತದೆ, ನೀವು ನೋಡಿ ಹಾಕೋರಿ. ನೋಡ್ರಿ, 3 ಮೆಣಸಿಕಾಯಿ ಹಾಕೀನಿ. ಕೊತ್ತಂಬರಿ, ಕರಿಬೇವು ಇಷ್ಟು ಕರ್ಬೇವು. ಈಗ ನೋಡ್ರಿ, ಇದನ್ನು ಚೆನ್ನಾಗಿ ಪೇಸ್ಟ್ ಮಾಡ್ಕೊಂಡು ಬರೋಣ. ನೋಡ್ರಿ, ಉಪ್ಪು ಹಾಕ್ತಿದ್ದೀನಿ. ಉಪ್ಪು ಹಾಕಿ ರುಬ್ಕೊಂಡು ಬರೋಣ. ನೋಡ್ರಿ, 2ರಿಂದ 3 ಚಮಚ ಎಣ್ಣೆ ಹಾಕೊಂಡಿನಿ. ಇದಕ್ಕೆ ಎಣ್ಣೆ ಕಾಯಿದ ತಕ್ಷಣ ಒಗ್ಗರಣೆ ಮಾಡ್ಕೊಂಡು ಇವಾಗ ಸಾಸಿವೆ ಹಾಕೋತಿದ್ದೀನಿ, ಜೀರಿಗೆ ಹಾಕೋತಿದ್ದೀನಿ. ಒಗ್ಗರಣೆಗೆ ಜೀರಿಗೆ, ಸಾಸಿವೆ, ಇದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಏನು ಬೇವು ರೀ, ಶೇಂಗಾದ ಕಾಳು, ಒಣ ಮೆಣಸಿನ್ಕಾಯಿ ಹಾಕಿದ್ದೀನಿ, ಪೌಡರ್. ಆಮೇಲೆ ಇದು ರುಬ್ಬಿರುವಂಥ ಮಸಾಲೆ ಇವಾಗ ಹಾಕೋಣ. ನೋಡ್ರಿ, ಈ ರೀತಿ ರುಬ್ಕೋರಿ. ಇದನ್ನ ಈಗ ಒಗ್ಗರಣೆ ಒಳಗೆ ಹಾಕೋರಿ. ನೋಡ್ರಿ, ಅರ್ಶಿನ ಪೌಡರ್ ಹಾಕ್ತಾ ಇದ್ದೀನಿ. ಅರ್ಶಿನ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇನ್ನೊಂದು ಸ್ವಲ್ಪ ಉಪ್ಪು ಹಾಕೋಣ ಇದ್ದೀನಿ. ಈಗ ಎಣ್ಣೆ ಬರೋವರೆಗೂ ಫ್ರೈ ಮಾಡ್ಕೋಣ. 1 ಸ್ಪೂನು ಹುಣಸೆ ಹಣ್ಣು ಹಾಕೋಣ. ಹುಣಸೆ ಹಣ್ಣು ಹಾಕಿ ತುಂಬ ಚೆನ್ನಾಗಿರ್ತದೆ. ಇಲ್ಲಾಂದರೆ ಲಿಂಬೆ ಹಣ್ಣಾದರೂ ಹಾಕ್ಬೋದು. ಹುಣಸೆ ಹಣ್ಣು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹುಣಸೆ ಹಣ್ಣು, ಒಂಚೂರು ಬೆಲ್ಲ, ಇಷ್ಟು ಬೆಲ್ಲ. ಈ ರೀತಿ ಕುದ್ಬಿಟ್ಟು ಮೇಲ್ಗಡೆ ಎಣ್ಣೆ ತೇಲಾಗ್ತದಲ್ಲ, ಇವಾಗ ನಾವು ಅನ್ನ ಕಲಸೋಣ. ಉದುರು ಉದುರಾಗಿ ಮಾಡಿರುವಂಥ ರೈಸ್ ಹಾಕಿಬಿಡೋಣ.
ನಾನು ಇದು ಒಂದು ಮೂರು ಜನಕ್ಕಾಗಷ್ಟು ಮಾಡ್ಕೊಂಡಿನಿ. ನಾವು ಹೆಚ್ಚಿನ ಕ್ವಾಂಟಿಟಿಯಲ್ಲಿ ಮಾಡ್ಕೋಬೋದು. ಅನ್ನ ನೋಡಿ, ಫೈನಲ್ ಆಗಿ ರೆಡಿ ಆಯಿತು. ಚಿತ್ರಾನ್ನ ಸೂಪರಾಗಿ ಬಂದದ. ಹಳೆ ಕಾಲದ ಅಜ್ಜಿಯರ ಕಾಲ, ಅಜ್ಜಿ ಕಾಲದಲ್ಲಿ ಮಾಡುವಂಥ ಚಿತ್ರಾನ್ನ ರೆಸಿಪಿ ಇದು. ಮಸ್ತ್ ಅಂದ್ರೆ ಮಸ್ತ್. ಸಾಸಿವೆ ತೆಂಗಿನಕಾಯಿ ಚಿತ್ರಾನ್ನ ಅಂತಾರೆ ಇದು. ಮಸ್ತ್ ಬಂದ ನೋಡ್ರಿ. ನೀವು ಈ ರೀತಿ ಮಾಡ್ಕೊಂಡು ಊಟ ಮಾಡ್ರಿ. ನಿಮಗೇನ್ರ ಇಷ್ಟ ಆಗಿತ್ತಂದ್ರೆ ಚಿತ್ರಾನ್ನ ಹೇಗೆ ಬಂದದಂತ ಹೇಳ್ತಾನೆ ಮಗ. ಸೂಪರ ಸೂಪರ್ ಅಂತ ನೋಡ್ರಿ. ಅವನಿಗೆ ತುಂಬಾನೇ ಇಷ್ಟ ಆಗೈತಿ. ನೀವು ಈ ರೀತಿ ಮಾಡ್ಕೊಡ್ರಿ, ನಿಮ್ಮ ಮಕ್ಕಳಿಗೂ ಮಸ್ತ್ನಾಗೆ ಇಷ್ಟಪಟ್ಟು ತಿಂತಾರ. ಮನೆ ಮಂದಿಗೆಲ್ಲ ಇಷ್ಟ ಆಗುವಂಥ ಅಜ್ಜಿ ಕಾಲದ ಚಿತ್ರಾನ್ನ ರೆಸಿಪಿನ ಹೇಳ್ಕೊಟ್ಟಿನಿ. ತೆಂಗಿನಕಾಯಿ ಸಾಸಿವೆ ಚಿತ್ರಾನ್ನ ಮಸ್ತ್ ಆಗ್ಯದ. ನೀವು ಮಾಡ್ಕೊಂಡು ಊಟ ಮಾಡ್ರಿ. ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಆಗ್ರಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ತಪ್ಪದೇ ನನ್ನ ರೆಸಿಪಿ ನೋಡಿ ಸಬ್ಸ್ಕ್ರೈಬ್ ಆಗ್ರಿ. ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡ್ರಿ. ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ನಾ ಹಾಕುವಂಥ ಸಣ್ಣ ಪುಟ್ಟ ರೆಸಿಪಿಗಳು ನಿಮಗೆ ನೋಟಿಫಿಕೇಶನ್ ಸಿಗ್ತೈತಿ. ನೀವು ತಕ್ಷಣನೇ ನೋಡ್ಬೋದು. ಮತ್ತೆ ನಿಮಗೆ ಇಷ್ಟ ಆಗಿತ್ತಂದ್ರೆ ಒಳ್ಳೇದೊಂದು ಕಮೆಂಟ್ ಹಾಕ್ರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಲೈಕ್ ಮಾಡಿ ನೋಡ್ರಿ. ಮತ್ತೆ ಮುಂದಿನ ರೆಸಿಪಿಯಲ್ಲಿ ಸಿಗೋಣ ಫ್ರೆಂಡ್ಸ್. ನಮಸ್ಕಾರ, ಬಾಯ್. ಯಾರೆಲ್ಲ ನನ್ನ ರೆಸಿಪಿ ತಪ್ಪದೆ ನೋಡ್ತೀರಿ ಅವರಿಗೆಲ್ಲ ತುಂಬು ಹೃದಯದ ಧನ್ಯವಾದಗಳು ಫ್ರೆಂಡ್ಸ್. ನಮಸ್ಕಾರ, ಬಾಯ್.